ಕರ್ನಾಟಕ ಭಾರತ ದೇಶಕ್ಕೆ ಮಾದರಿ ರಾಜ್ಯ ಮಾದರಿ ರಾಜ್ಯ ಇಂಥದ್ದೆಲ್ಲ ನೋಡಿಲ್ಲ ಮಹಾನ್ ಪುರುಷರಿದ್ರು ಆದರ್ಶ ವ್ಯಕ್ತಿಗಳಿದ್ರು ಕಾಂಗ್ರೆಸ್ ಅನ್ನು ಮೈಸೂರಿನವರೇ ಕಟ್ಟವ್ರೆ ದಳನೂ ಇಲ್ಲಿಂದನೇ ಹುಟ್ಟಿದೆ ನೀವೆಲ್ಲರೂ ಕೂಡ ಜನಗಳಿಗೆ ಸೇವೆ ಮಾಡೋಕ್ ಬಿಟ್ಬಿಟ್ಟು ಕೆಲಸ ಮಾಡೋಕ್ಕಾಗದೆ ಅವ್ರ ಮೇಲೆ ದಿನ ದಿನಕ್ಕೆ ಮೂರು ಪ್ರೆಸ್ಸು ಟಿ ವಿ ಪುಣ್ಯ ಹತ್ರ ನಿಮಗೆ ಕೈ ಮುಗಿಬೇಕು ದೊಡ್ಡ ಸಲಹಾ ಹೊಡಿಬೇಕು ಒಂದು ಅತ್ಯಾಚಾರ ಒಂದು ತಿಂಗಳು ಓಡ್ತದೆ ಒಂದು ಕೊಲೆ ಕೆಸದಾದ್ಮೇಲೆ ಮೂರು ತಿಂಗಳು ಓಡ್ತದೆ ಇದು ಇದ್ಯಾವುದೋ ಎಫ್ ಐ ಆರ್ ಆಗದೆ ಅಂದ್ರೆ ಅದೊಂದು ಮೂರು ತಿಂಗಳು ಓಡ್ತದೆ ಮಾಧ್ಯಮ ನಿಮ್ಮನ್ನು ಯಾರು ನೋಡ್ಬೇಕಪ್ಪ ಏನ್ ನೋಡ್ಬೇಕು ಯುವಕರಿಗೆ ಏನ್ ಆದರ್ಶ ಕೊಡ್ತೀರಿ ಯುವಕರಿಗೆ ಏನ್ ಹೇಳ್ತೀರಿ ನಿಮ್ಮ ಮನೇಲಿ ಇರ್ತಕ್ಕಂಥ ಮಕ್ಕಳಿಗೆ ಏನ್ ಪಾಠ ಹೇಳ್ತೀರಿ ಅವ್ರು ಹೆಂಗ್ ಕಲಿಬೇಕು ಹೆಂಗ್ ನಾಯಕತ್ವ ಬರಬೇಕು ಇವ್ರು ಒಳ್ಳೊಳ್ಳೆ ಕೆಲಸಗಳನ್ನ ಹೇಳ್ಬೇಕಲ್ವ ನಾಯಕತ್ವ ಬರಬೇಕು ಅಂತ ಹೇಳಿದ್ರೆ ತಾಯಿ ಚಾಮುಂಡೇಶ್ವರಿ ನಿಮ್ಗೆ ಒಳ್ಳೇದ್ ಮಾಡ್ಲಪ್ಪ ಇನ್ಮೇಲೆ ಆದ್ರೂ ಕರ್ನಾಟಕ ರಾಜ್ಯ ಉಳಿಸಿ ನಮ್ಮ ಸಿದ್ದರಾಮಯ್ಯವರು ಡಿ ಕೆ ಅವರೆಲ್ಲ ಐದು ಗ್ಯಾರಂಟಿ ಐದು ಗ್ಯಾರಂಟಿ ಐದು ಗ್ಯಾರಂಟಿ ನಿಜ ಮಾಡ್ತಾ ಇದ್ದೀರಿ ಮಾಡಿ ವಿಧಾನಸೌಧದಲ್ಲೇ ಹೇಳಿದೆ ನಾನು ಸಿದ್ದರಾಮಯ್ಯವರೇ ಮಹಿಳೆಯರಿಗೆ ಫ್ರೀ ಬಸ್ ಮಾಡಿದ್ರಿ ಎಲ್ಲಾ ದೇವಾಲಯಕ್ಕೆ ಹೋಯ್ತಾರೆ ಅವ್ರ ಆಶೀರ್ವಾದ ನಿಮ್ಗೆ ಇರುತ್ತೆ ಅಂತ ವಿಧಾನಸೌಧದಲ್ಲಿ ಹೇಳಿದ್ದೀನಿ ಇಲ್ಲಿ ಹೇಳ್ತಾ ಇಲ್ಲ ಸಿದ್ದರಾಮಯ್ಯ ಅವರು ನೂರ್ ಮೂವತ್ತಾರು ನೂರ್ ಮೂವತ್ತಾರು ಜನ ಟೀಕೆ ಗೆದ್ದಿದ್ದಾರೆ ಆ ರಾಜೀನಾಮೆ ಕೊಟ್ಬಿಡಿ ಕೊಟ್ಬಿಡಿ ರಾಜೀನಾಮೆ ಕೊಟ್ಬಿಡಿ ರಾಜೀನಾಮೆ ಕೊಡ್ಬೇಕಾ ತೋರಿಸ್ಬಿಡಪ್ಪ ಯಾವ ಕಾನೂನು ನೋಡುವ ಯಾವ ಕಾನೂನು ರಾಜೀನಾಮೆ ಹೇಳದೆ ಯಾವ ಕಾನೂನು ಜೈಲ್ಗೆ ಹಾಕಿದೆ ಅಂತೇಳಿದ್ರೆ ತೋರಿಸ್ರಿ ರಾಜ್ಯದಲ್ಲಿ ಏನ್ ನೋಡ್ಬೇಕಾಗಿದೆ ರಾಜ್ಯ ಏನ್ ನೋಡ್ಬೇಕು ಜನ ಶ್ರೀನಿವಾಸ್ ಪ್ರಸಾದ್ ಅವ್ರ ಮುಂದೆ ಇಲ್ಲಿ ಕಲಾ ಮಂದಿರದಲ್ಲಿ ಅಕ್ಕಿ ಉದ್ಘಾಟನೆ ಮಾಡಿದಾಗ ಅನ್ನಭಾಗ್ಯ ಭಾಗ್ಯ ಸಿದ್ದರಾಮಯ್ಯ ಅವ್ರಿಗೆ ಇತ್ತು ಕೊಟ್ಟವ್ರೆ ಅಂತ ಅವತ್ತು ನೇರವಾಗಿ ಹೇಳಿದ್ದೀನಿ ದಳದ ಶಾಸಕನಾಗಿ ನಾನೇನು ಬೆಚ್ಚಿಸ್ಕೊಳ್ಳೋಕೆ ಕೇಳ್ತಾ ಇಲ್ಲ ಅವ್ರನ್ನ ಯಾವತ್ತು ಸಿದ್ದರಾಮಯ್ಯ ಅವತ್ತು ಒಂದು ದಿನ ಮುಖ್ಯಮಂತ್ರಿಯಾಗಿ ಒಂದು ಲೆಟರ್ ಕೊಟ್ಟಿಲ್ಲ ಒಂದು ಕೆಲಸ ಮಾಡಿಸಿಲ್ಲ ಆ ವೈಯಕ್ತಿಕವಾಗಿ ಆಗಲಿ ಸರ್ಕಾರದ್ದೇ ಆಗಲಿ ಒಂದು ದಿನ ಮಾಡಿಸಿಲ್ಲ ಸನ್ನಿಧಿಲಿ ಹೇಳ್ತಾ ಇದೀನಿ ಚಾಮುಂಡೇಶ್ವರಿ ಸನ್ನಿಧಿ ಇಲ್ಲ ಆದರೆ ಈ ರಾಜ್ಯ ರಾಜ್ಯದಲ್ಲಿ ಸೇವ್ ಸ್ಥಿತಿ ಏನು ಅಧೋಗತಿಗೆ ಕಜುಲುಚಿತವಾಗಿರ್ತಕ್ಕಂಥ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ ಉಳಿಸೋರು ಯಾರು ಉಳಿಸೋರು ಯಾರು ರಾಜೀನಾಮೆ ಕೊಡಿ ಅಲ್ಲ ನಿಂತಿರಲಿ ಎಲ್ಲರೂ ವಿಧಾನಸೌಧ ಮುಂದೆ ಯಾರ್ಯಾರಿಗೆ ಆರ್ ಆಗಿದೆ ಎಲ್ಲರೂ ಕೊಡಿ ಕೊಡಿ ಎಲ್ಲರೂ ತಾಕತ್ತಿದ್ರೆ ಏನ್ರಿ ಅದು ಬಿಟ್ಟು ಕಾನೂನು ಪ್ರಕಾರ ಏನ್ ಬರುತ್ತೆ ನ್ಯಾಯಾಲಯ ಇದೆ ತೀರ್ಪುಗಳು ಕೊಡ್ತವೆ ಅದ್ರ ಪ್ರಕಾರ ಎಲ್ಲರೂ ಗೌರವ ಕೊಡ್ಬೇಕು ನಡೀತಾರೆ ಅಭಿವೃದ್ಧಿ ಮಾಡಿ ಕೇಂದ್ರದಿಂದ ಏನ್ ತರಬೇಕು ರಾಜ್ಯದಿಂದ ಏನ್ ಮಾಡಬೇಕು ಉಪಮುಖ್ಯಮಂತ್ರಿಗಳು ಮುಖ್ಯಮಂತ್ರಿಗಳು ಸರ್ಕಾರ ಎಲ್ಲ ಇದೀರಿ ಸಿದ್ದರಾಮಯ್ಯ ಮನವಿ ಮಾಡ್ತೀನಿ ಒಂದು ಮಾಸ್ಟರ್ ಪ್ಲಾನ್ ಮಾಡಿಸಿ ಮೈಸೂರಿಗೆ ಮೈಸೂರು ನೀವು ಕಂಡಂತೆ ಅಷ್ಟು ಅಭಿವೃದ್ಧಿ ಕಂಡಿಲ್ಲ ಪ್ರವಾಸೋದ್ಯಮಕ್ಕೆ ಮಾಡಿ ಒಂದು ಮಾಸ್ಟರ್ ಪ್ಲಾನ್ ಮಾಡಿ ಒಂದು ಜಿಲ್ಲಾಧಿಕಾರಿಗಳ ಅಧಿಕಾರ ನೇತೃತ್ವದಲ್ಲಿ ಅಥವಾ ಹಿರಿಯರ ಸಮಿತಿ ಒಂದು ಸಮಿತಿ ಮಾಡಿ ನಿಮ್ಮ ಕಾಲದಲ್ಲಿ ಈ ಕ್ಷೇತ್ರ ಮೈಸೂರು ಮಹಾರಾಜರ ಹೆಸರು ಶಾಶ್ವತ ಉಳಿದದೆ ಇನ್ನೂ ಮೂರು ತಲೆಮಾರು ಇರ್ತದೆ ನಿಮ್ಮ ಹೆಸರು ಇಷ್ಟು ವರ್ಷ ಆಳಿದಿರಿ ಮೈಸೂರು ಉಳಿಬೇಕು ಮಾಸ್ಟರ್ ಪ್ಲಾನ್ ಮಾಡಬೇಕು ಅಭಿವೃದ್ಧಿ ಪಡಿಸಬೇಕು ಜನ ಕೊರಗಬಾರ್ದು ನೀರಿಲ್ಲ ಅಂತೇಳಿ ಯುಜಿಡಿ ಸಮಸ್ಯೆ ರಸ್ತೆ ಇಲ್ಲ ಅಂತೇಳಿ ಉದ್ಯಾನವನಿ ನಗರ ಇದು ಉಳಿಬೇಕು ಅದನ್ನ ಉಳಿಸೋ ಜವಾಬ್ದಾರಿ ನಿಮ್ ಮೇಲಿದೆ ಅದ್ ಮಾಡ್ಕೊಡ್ಬೇಕು ಅಂತೇಳಿ ಚಾಮುಂಡೇಶ್ವರಿ ಸನ್ನಿಧಿಯಲ್ಲಿ ಪ್ರಾರ್ಥನೆ ಮಾಡ್ತಾ ನಮಸ್ಕರಿಸಿ ನಾನು ಮಾತು ಮುಗಿಸ್ತಾನೆ ತಪ್ಪಾಗಿ ಮಾತಾಡಿದ್ರೆ ಕ್ಷಮಿಸ್ಬೇಕು ಅಂತೇಳಿ ಮನವಿ ಮಾಡ್ತೀನಿ